ಆತ್ಮೀಯ ಬಂಧುಗಳೇ, ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ವಾಹಿನಿ Trending Kannada 123ಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ 62. ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಕೊನೆಗೆ ದುಡ್ಡು ಇಟ್ಟು ನೈವೇದ್ಯ ತೆಗೆದುಕೊಳ್ಳುವಂತೆ ಮಾಡಿಕೊಳ್ಳುವ ಸಿಂಗಾರ. ಪ್ರಸಾಧನ. ಕೊನೆಗೆ ಯುದ್ಧ ಇಟ್ಟುಕೊಂಡರೂ ಸಾಮಾನ್ಯ ಇದು. ಸಾಧಾರಣ. ಅಕ್ಕ ಹಿಂಗೂ ಮಾಡಾರ ಲೇವ್ಡಿಯಾ. ಅಣಕ. ಅರಬ್ಬರು ಬರಗಾಲದಲ್ಲೂ ಆರ್ಭಟ ಮಾಡುವುದೇ? ಅಬ್ಬರ. ರಜಾ ತಗೊಂಡು ಜತನವಾಗಿ ಕಾಪಾಡಿಕೊಂಡರೆ ಸಿಗುವ 25ರ ಬೆಳ್ಳಿ. ರಜತ. ಧುಮ್ಮಿಕ್ಕಿ ಹರಿವ ನೀರ್ಧಾರೆಯ ಹೆಸರಿನ ಭೈರಪ್ಪನವರ ಕಾದಂಬರಿ. ಜಲಪಾತ. ಈಗ ಎಲ್ಲೆಡೆ ಇರುವ ಕಂಪ್ಯೂಟರ್ ಹಾಗೂ ಎಲೆಕ್ಟ್ರಾನಿಕ್ ಸಾಧನಗಳ ವ್ಯೂಹ. ಅಂತರ್ಜಾಲ. ಸಾಲ ಮಾಡಿಯಾದರೂ ಪ್ರತ್ಯಕ್ಷ ಆಗುವುದು ಫೈಲು. ಕಡತ. ನನ್ನ ಮಗನೇ ಅಂತ ಹೀಯಾಳಿಸಬೇಡ, ನನಗೂ ಮುಚ್ಚಳ ಇದೆ.
ಡಬ್ಬ. ಹೆಂಗೆ ನೋಡಿದರೂ ಅಷ್ಟೇ, ಇದು ಬರೀ ಆ್ಯಕ್ಟಿಂಗ್. ನಟನ. ಬೇಡ ಎಂದರೂ ರಾವು ಬಡದಂತೆ ಮಾಡುವ ಪಟ್ಟಣ. ನಗರ. ಅಡಿಗಡಿಗೂ ತೊಂದರೆ ಕೊಡುತ್ತಿರುವ ಎಲ್ಲೆ. ಗಡಿ. ಕಣ್ಣಿನೊಳಗೂ ಇರುವ ಪರದೆ. ಪಟಲ. ಬೇಡ ಬೇಡ ಬೆಂಕಿಯ ಸಂಗ ಎಂದರೂ ಪತರಗುಟ್ಟುವ ಕೀಟ. ಪತಂಗ. ಎಲ್ಲ ಮುಗಿದು ಹೋಯಿತು, ಖಲ್ಲಾಸ್. ಖತಮ್. ಹರನೊಳಗೆ ಸಾವಿರದಷ್ಟು ಇರುವ ತೊಟ್ಟಿ ಮನೆ ದಿವಾನಖಾನೆ. ಹಜಾರ. ಲೆವೆಲ್ ಮೇಂಟೈನ್ ಮಾಡೋಕ್ಕೆ ಮರ್ಯಾದೆ ತಗಲಾಕ್ಕೊಳ್ಳೋ ವಾತಾವರಣ ಸ್ಥಿತಿ. ಹವಾಮಾನ. ಗರ ಬರಿಸುವಂತೆ ಗಬ್ಬಿನಾರುವ ಮೋರಿ.
ಗಟಾರ. ನೆತ್ತರು ದೊರಕಿತ ಎನ್ನದಿರು, ಇದು ಅದರಲ್ಲೇ ತೊಯ್ದಿದೆ. ರಕ್ತಸಿಕ್ತ. ಬೇಡವೆಂದರೂ ನಾವಿರೋದು ಹೀಗೆ ಕಾಣಿ. ನೋಡಿ. ವನಕ್ಕೆ ಎಂದೇ ಆದರೂ ಮರೆಯಲಾಗದ ಕಣ್ಕಪ್ಪು ಅಂಜನ. ಕಾಡಿಗೆ. ಗದಾಯುದ್ಧದ ಕಾಲಕ್ಕೂ ಬರದ ಹಾಳೆ ಓಲೆ. ಕಾಗದ. ಲಕ್ಷ್ಮಣನಿಗೆ ಸಿಗದ ಜಿಂಕೆಯನ್ನು ಸೀತಾರಾಮ್ TN ಧಾರಾವಾಹಿಯಾಗಿ ಬಿಟ್ಟಿದ್ದು. ಮಾಯಾಮೃಗ. ಹಾಗೆ ಬರುವಾಗ ಪರಚು ನೆಲವನ್ನು ಕೆರಿ. ಗೆಬರು. ವನವೇ ಪರವಾಗಿಲ್ಲ, ಆದರೂ ಅಂಕುಶ ಇಟ್ಟರೆ ಇದೇ ಬರುವುದು ಜ್ಞಾಪಕಕ್ಕೆ. ಬನವಾಸಿ. ಬೆಲೆ ಎಷ್ಟೇ ಆಗಲಿ ಎಣ್ಣೆ ಕುಡಿಯುವ ಅಂಗಡಿಯಲ್ಲಿ ನಡೆವ ಒಡ್ಡೋಲಗ. ದರ್ಬಾರು. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.